ಯವ್ವ ಏನ್ ಬೇ ಹತ್ತು ನಾಟಕ ಮಾಡಿ ಹೊರ ಬಂದ್ರ ಏನ ಬಾರವ ಅವ್ರದೇನು ಕೇಳ್ತೈತೆ ಅಂದ್ರ ಬಂದು ಒಳಗೆ ಕರ್ಕೊಂಡು ಹೋಗ್ತಾರತ್ತ. ನಾ ಬಂದ್ರೆ ಏನು ಬೇ ಅಣ್ಣಾರು ಬರಲೇ ಇಲ್ಲ ಇಬ್ರು. ಬರ್ಲಿಕ್ಕೆ ಬಿಡ್ಲಕ್ ಬಿಡ, ಮತ್ತೆ ಬಂದ್ರಂದ್ರೆ ಅವ್ರು ಬಂದ್ರು ಅಂದ್ರೆ ಅವ್ರು ಬೆನ್ ಹತ್ತಿ ಕಿಸಿ ಅವ್ರಿಬ್ರು ಹ್ಯಾಂಡ್ರು ಬರ್ತಾರ. ಮತ್ತೆ ಹದ್ಕೊಂಡಮ್ಮ ಏನದಾಗ ನಾ ಕೊಟ್ಟದ್ದು ಹೇಗೆ ಹೇಳ್ತೀನಿ, ಬರ್ಲಿಕ್ಕೆ ಅಲ್ಲೇ ನಿಂದ್ರೋಲಕ್ಕ, ನೀ ಇಲ್ಲೇ ನಿಂದ್ರು, ನಾನೇನದ ಮತ್ತೆ ಅಳ್ಕೋತ ಹೋಗಿ ನಾಟಕ ಮಾಡ್ದಂಗೆ ಮಾಡೇನದ ಅವ್ರ ಕಡೆದ ಚೀಲಗಳು ಇಲ್ಲಿ ತಂದು ಇಡಿಸ್ತೀನಿ ಒಯ್ಯಾಕತ್ತಿ. ಹೌದಾ? ಹಂಗಾದಾಯ್ತು, ನೀವು ಹೋಯ್ತು ತೊಂಬ, ನಾ ಏನದ ಇಲ್ಲೇನದ ಬ್ಯಾಡಿವ ಬ್ಯಾಡಿವ ಅನ್ಕೋತ ನಿಂದಿರ್ತೀನಿ. ನೀ ಹಂಗೆ ಏನದ ಮಾತಾಡ್ಕೋತ ಸುಮ್ಮ ನನ್ನ ಮ್ಯಾಲೆ ಆಣ್ ನೋಡಿ ಒಂದೇ ಹೆಜ್ಜೆ ಮುಂದಕ್ಕೆ ಇಟ್ಟೆ ಅಂದ್ರೆ ತೇಕಿಸಿದ್ರೆ ಏನದ ಹೋಗಿ ಬರ ಬರ ಏನದ ತಂದಿಡು ಇಲ್ಲಿ ಅನ್ನಂಗೆ ರೊಕ್ಕ ಕೊಡು ಬೇವು, ನಿನ್ನ ಬಲೆಗೆ ಇಟ್ಕೊಂಡೆಲ್ಲ ಅಣ್ಣರ್ ಕೊಟ್ಟು ಇಬ್ರು. ಅಯ್ಯ ಹೌದಲ್ಲ, ಗ ಇಟ್ಕೋ, 50,000 ರೂಪಾಯಿ ಇದಾವ ನೋಡು, ಚಲೋತ್ನಿಗೆ ಇಟ್ಕೋ. ಮತ್ತು ಅಲ್ಲಿ ಇಲ್ಲಿ ಎಲ್ಲರ ಇಟ್ಕಿಸಿ ಮಾಡ್ತಿರ್ತೀನಿ ನೋಡು, ಈ ಇದ್ರ ನಾಟಕ ಮಾಡೋ ಗದ್ದಲಾಗ ಏನು ಹೇಳ್ತೀನಿ. ಇಲ್ಲ ಇಲ್ಲ, ಇನ್ನೊಂದು ಸೀರೆ ಸೆರಗ್ ಮ್ಯಾಗ ಏನದ ಗಂಟು ಹೊಡ್ಕೋತೀನಿ ತಾಸುತ್ತಿ. ಹಂಗಾದ್ರೆ ನೋಡು ಗಟ್ಟಿಗೆ ಗಂಟು ಹಾಕು. ಹಾಂ ಆಯ್ತು ಬಿ ಆಯ್ತು, ನೀವು ಹೋಯ್ ಬಾ, ಒಳಗೆ ಹೋಯ್ ಬಾ. ಬೇಡವಾ ನನ್ನ ರೊಕ್ಕ ಬೇಡ, ಏನು ಬೇಡ, ನಾವು ಅಲ್ಲಂದ್ರೆ ನನ್ ಕೇಳವಲ್ಲ ನೀನು ಯಾಕೆ ಸುಮ್ಮನೆ ನನ್ನ ಕೈ ರೊಕ್ಕ ತಂದು ಕೊಟ್ಟಿ ತಗೋ ಹಿಡಿ, ನಾನು ಬೇಡ ಅಂದ್ರೆ ಬೇಡ.
ಅಂತ ಹಂಗ್ಯಾಕ್ ಮಾಡ್ತೀವ ಸಣ್ಣ ಹುಡುಗಪ್ಪ ನೀನು? ಅಲ್ಲ ಅವು ಏನು ನಮ್ಮ ಹ್ಯಾಂಡ್ರ ಹೆಂಗಸರು ಬುದ್ಧಿಗೇಡಿ ಅಂದ್ರೆ ನೀನು ಅವ್ರ ಜೊತೆ ಕೂಡ ಯಾಕನೇ ಆಗ್ತೀನ? ಏ ಹೋಲ್ ಬಿಡು, ಕೊಟ್ಟರ್ ನಾವಿಲ್ಲ, ನಾವೇನೋ ಖುಷಿ ಖುಷಿಯಾಗಿ ನಮ್ಮ ತಂಗಿ ಚಲೋ ಇರ್ಲತ್ತೆ ಕೊಟ್ಟಿವಿ, ನೀವು ತೊಗೊಂಡು ಹೋಗೋ ಸುಮ್ಮನೆ ಏನದ ಬ್ಯಾಡ ಬ್ಯಾಡ ಅನ್ಕೋತ ಕುಂದ್ರು ಬೇಡ. ಈಗ ಉಣ್ಣಾಕ ಉಣ್ಲಾರ್ದೆ ತಿನ್ಲಾರ್ದೆ ಏನದ ಬಂದಿಸಿ ಹೊರನಿತ್ತು ನೋಡಿಲಿ ನಡಿ, ಉಂಡು ತಿಂದು ಏನದ ಏನು ತಗೊಳ್ಳೋದು ತೊಗೊಂಡು ಕಟ್ಕೊಂಡು ಹೋಗತಿ ಬಾ ಒಳಗೆ ಬಾ. ಹ್ಞೂನವ ಬಾ, ಇದು ಇರ್ಲಿ, ಏನು ಸುಮ್ಮನೆ ಅವೆಲ್ಲ ಬಿಡ್ಲಾರ್ದು ನೋಡವ, ನಮಗಾಗ್ಲಿ ನಿಮಗಾಗ್ಲಿ ಇವೆಲ್ಲ ಇದ್ದುವೆ, ಸುಮ್ಮನೆ ಅವೆಲ್ಲ ತಲೆಗೆ ಹಾಕೊಂಡು ಕುಂದ್ರಬೇಡ. ಮಾವಾರಿ ನೀವರ ಹೇಳ್ರಿ ನಡ್ರಿ, ನೀವು ಕರ್ಕೊಂಡು ನಡ್ರಿ, ತೆಂಗಿನ ಕರ್ಕೊಂಡು ಒಳಗೆ ಬರ್ರಿ, ನೀವು ಉಂಡು ಗಿಂಡು ಎಲ್ಲ ತಿಂದ್ಕಿಸಿ ಆಮೇಲೆ ಏನಾದ್ರು ಹೋಗತ್ರಿ. ಈಗ ಏಟ ಟೈಮ್ ಹಬ್ಬ ಅಂದ್ರೆ 10 11 ಆಗಿರ್ಬೇಕು, ಬಸ್ ಬರೋದು 2ಕ್ಕೆ ಬರ್ತದ, ಬರ್ರಿ 2 3ಕ್ಕೆ ಹೋಗತ್ರಿ, ಬರ್ರಿ ಒಳಗೆ ಬರ್ರಿ.
ಕಡಿಗೆ ಬಂದ್ರೆ ಲೇಪ ನನ್ನ ಮಗಳಿಗೆ ಬಾ ಅಂತ ಹೇಳ್ಕಿಸಿದ್ರ ನಾ ಎಲ್ಲಿ ಬರ್ತಾರ ಇಲ್ಲ ಅಂತ ಮಾಡಿದ್ದೆ. ಎಂಡ್ರು ಸೆರೆ ಹಿಡ್ಕೊಂಡು ಎಲ್ಲಿ ಅದು ಕೋಲೆಗೆ ಹೋಗಿ ಕೂತ್ರೆ ನಾ ಮಾಡಿದ್ರೆ ಬಾಗಿಲು ಹಾಕೊಂಡತ್ ನಾ ಮಾಡಿದ್ದೆ ಅಂತೂ ಬಂದ್ರೆ ನಂಗಾಯ್ತು, ತಂಗಿ ನೆನಪಾಳ ನಂಗಾಯ್ತು. ಏನ್ ಮಾಡ್ತೀವ, ನಾ ಇರ್ಲಕ್ಕಾಗಿ ನನ್ನ ಮಗಳಿಗೆ ನಾ ಇಲ್ಲಾರ್ದಾಗ ಇನ್ ಹೆಂಗ ನೋಡ್ಕೋತೀರಿ ಅಪ್ಪ ನೀವು? ಏನ್ ಮಾಡ್ಲಿ ದೇವ್ರೇ, ನನ್ನ ಮಗಳು ಗೋಳ ಯಾರವ್ವ ಕೇಳ್ತಾರ?
ಏ ಯವ್ವ ಏನೇವ ನೀ ಅಂಗಳದಾಗ ಬಂದಿಸಿದ್ರ ಮನೆ ಮುಂದೆ ಬ ಏನೇನು ಅವನ ಹಿರಿ ಮನುಷ್ಯಳ ಹಾಕಿಸಿದ್ರ ಏನು ಚಂದ ಕಾಣಿಸ್ತದನವ. ಹಬ್ಬ 4 ದಿನ ಆಗಿಲ್ಲ ಈ ಪರಿ ನಡೆಸಿದಲ್ಲವ ನೀನು, ಹೋಲ್ ಬಿಡು ಆಯ್ತು ನಾವು ಬಂದೀವಿ ಇಲ್ಲಿಗ, ನಿನ್ನ ಅವನ ಹಂಗೆ ತಿಳ್ಕೊತೀವಿ ಎಲ್ಲ ಒದರ್ತೀವಿ, ಹಂಗೆ ಓಡ್ ಬಂದ್ರಿ ಹೊರಗೆ ಉಸುರು ಕುಡ್ಕಿಸಿದ್ರು, ಮತ್ತೇನು ಮಾಡೋಣ ಅವ್ರಿಗಿಟ್ಟು ಬೈದ ಕಿಸಿ ಬಂದೆವು ಹೊರಗೆ.
ನಿಮ್ಮ ಹೆಂಡ್ರು ನೀವ್ ಯಾಕೆ ಇರ್ಲಕ್ ಹೋಗಿದ್ರಿ ಅಪ್ಪ? ಅವ್ರ ಪಾಪ ಚಲೋದೇ ಮಾತಾಡ್ತಾರ, ಒಳ್ಳೇದೇ ಮಾತಾಡ್ತಾರ, ಖರೇನೆ ಮಾತಾಡ್ತಾರ ಪಾಯಪ್ಪ. ನಾವು ಸುಮಾರು ಮಾತಾಡೋರು ಏನ್ ಮಾಡ್ತೀರಿ? ಬಂದ್ರೆ ನೋಡು ಅವ್ರಿಬ್ರು ಹೊರಗ. ಮನಿ ಹೆಣ್ಮಗಳು ಅಳ್ಕೊತ ಹೊಕ್ಕಿನತ್ತೆ, ಉಳ್ಳಾರ ತಿಲ್ಲಾರ್ದೆ ಹಂಗೆ ಹೊಂಟಾಳ. ಯಾಕೆ ಇಲ್ದಕ್ ವಾರವಾತೆ ಒಬ್ಬಾಕಿ ಬಾಯಿಗಾರ ಬತ್ತನು, ಒಬ್ರು ಇಬ್ರು ಹೆಂಗ ಏನದ ಗಪ್ ಗರ್ದಿ ಒಳಗೆ ಕೂತಾರ.
ಯವ್ವ ಅವ್ರು ತೊಗೊಂಡು ಏನು ಮಾಡ್ತೆ? ಕೊಡೋರು ನಾವು, ತೊಗೊಳೋರು ನಾವು, ಮಾಡೋರು ನಾವು ಅಂದ್ ಬಳಕ ಅವ್ರದ್ದು ಏನಾರ ಕೆಲಸ ಅವ್ರು ಕೇಳಕರೆ ಏನು ಹರ್ಕತ್ತದ ಹೇಳು. ಹಾಂ, ಅವ್ರು ಎದಕ್ಕಿದಾರ ಮನ್ಯಾಗ ಇಟ್ಟು ಮಾಡಾಕ? ಅವ್ರದ್ದು ಅದು ಅಟ್ ಕೆಲಸ ಅವ್ರು ಮಾಡ್ಕೊಂಡು ಹೋಗಲ್ರಕ್ಕ. ಅವ್ರು ತೊಗೊಂಡು ಏನು ಮಾಡ್ತಿ? ನೀ ಹಿರಿ ಮನುಷ್ಯ ತನಸ್ಕೊಂಡಿದ್ದಿ, ಎಲ್ಲಾನು ಚಲೋದಲ್ಲಿ ಕೆಟ್ಟದಲ್ಲಿ ನಿನಗೆ ಗೊತ್ತದ. ಒಳಗೆ ಕರ್ಕೊಂಡು ನಡಿಬಿ. ಅವ್ರು ತೊಗೊಂಡು ಏನು ಮಾಡ್ತೀಗ? ತಂಗಿ ಬಾರವ, ಮಮ್ಮರ ಬರ್ರಿ, ಊಟ ಅದು ಮಾಡಿ ಹೋಗತ್ರಿ ಬರ್ರಿ, 2-3 ಸುಮಾರು ಹೋಗತ್ರಿ. ಈಗೇನು ಮಾಡ್ತೀರಿ ಹೋಗಿ ನಡ್ರಿ. ಯವ್ವ ಕರ್ಕೊಂಡು ನಡಿ ಒಳಗ. ನೀನು ಅವನು ಬಂದ ಕೇಸಿ ಅವ್ರ ಜೊತೆ ಇಲ್ಲಿ ನೀನು ಅಳ್ಕೊತ ನಿಂತಿ ಏನು ಒಳಗೆ ಕರ್ಕೊಂಬರ್ದ್ಬಿಟ್ಟು. ಏ ಬ್ಯಾಡ್ ಬಿಡ್ರಿ ಮಾವರ, ಮತ್ತೆ ಏನದ ಬಂದ್ರು ಸುಮ್ಮನೆ ಜಗಳಕ್ಕ ಮುನ್ರಿ, ಬ್ಯಾಡ್ರಿ ಹೋಗ್ತೀವಿ ಹೇಳ್ರಿ. ಈಗ ಹೆಂಗೂ ಹೊರಗೆ ಬಂದೇವಿ, ಒಂದಿಟ್ಟು ನಮ್ಮ ಬಟ್ಟಿ ಚೀಲ ತೊಗೊಂಬರು ನೆನ್ರಿ ಒಳಗೆ ಹೋಗಿ. ಏ ಮಾಮಾರ ಹಂಗೆ ಆಕತ್ತೀರಿ? ಏ ಹಿಂಗೆ ಮಾತಾಡ್ಬೇಡ್ರಪ್ಪ ನೀವು, ನಮಗೇನೋ ಒಂಥರ ಅನ್ಸ್ಬಿಡ್ತದ್ರಿ. ಯಾಕ್ರಿ ಮಾಮಾರ ಹಿಂಗೆ ಅಂತೀರಿ? ಯಾಕೆ ಒಳಗೆ ಹೋಗ್ಲೇನ ತೇಸಿಂದ್ರ ನಮ್ಗೆ ಕೇಳ್ತೀರಿ ಅಂದ್ರೆ ತೀರಾ ಇದು ಆಯ್ತು ರೀ ಮಾವರ. ಹಂಗ್ಯಾಂಗ್ರಿ? ಏನು ನಾವು ಏನು ಮನೆಗೆ ಬರಬೇಡ ಹೋಗಬೇಡ ಅಂದೀವ್ರೆ? ಏನು ನಮ್ಮ ತಂಗಿಗೆ ನಾವೇನು ಹೆಂಗಪ್ಪ ನಮ್ಮ ಹೆಂಡ್ರದ್ರಿಗೆ ಅಲ್ಗಳದೀವನಪ್ಲೆ ಆದ್ರೆ ಆಕೆ ಕೇಳಿದ್ದೆಲ್ಲ ಕೊಟ್ಟಿವಿ, ಮಾಡೀವಿ, ಕೊಡ್ಸೀವಿ. ಮತ್ತು ಅಂದ್ರೂ ಹಿಂಗೆ ಮಾತಾಡ್ಕೇಸಿಂದ್ರ ನಮಗೆ ಒಂಥರ ಕೆಟ್ಟ ಅನಿಸ್ತದ ನೋಡ್ರಿ. ಹಿಂಗೆ ಮಾತಾಡ್ಬೇಡ್ರಿ ಮಾವ್ರ.
ಹ್ಞೂನಪ್ಪ, ಅವ್ರ ಇರೋದು ಮಾತಾಡಿದ್ಗಳೇ ಭಾಳ ಕೆಟ್ಟ ಅನಿಸ್ತದ, ಪೆಟ್ಟಕದ ನಿಮಗ. ನಿಮ್ಮ ಹೆಂಡ್ರು ಮಾತಾಡ್ತಾರಲ್ಲ, ಅವು ಏನು ಅನ್ಸುದಿಲ್ಲಲ್ಲ ನಮಗ.
ಏ ಥೂ, ನೀನು ಅವನು ಮತ್ತೆ ಹೊಳ್ಳಿ ಹೊಳ್ಳಿ ಅವ್ರದ್ದು ತೆಗಿತಲ್ಲ. ಹೋಲ್ ಬಿಡು, ಹೆಣ್ಮಕ್ಳು ಬುದ್ಧಿ ಮೊಳಕಾಲ್ ತೆಳಗತ್ತ. ಅವ್ರು ತೊಗೊಂಡು ಏನು ಮಾಡ್ತೀರಿ? ನಡಿ ಒಳಗತ್ ನಾ ಹೇಳ್ತೀನಿ. ಮತ್ತೆ ಹೊಳ್ಳಿ ಹೊಳ್ಳಿ ನಿಂತಿದ್ದೆ ಬೀರೆ ನಿಂತ ಕೇಸಿ ಅಂತ ಹಾಡಿದ್ದೆ ಹಾಡು ಕಿಸ್ಬೈದಾಸ ನಂಗೆ ಹಾಡಿದ್ದೆ ಹಾಡ್ಕೊತ ನಿಂದಿರ್ತಲ್ಲ ನಿನ್ನ ಅವನು ನಡೀತಿಲ್ಲ ಒಳಗೀಗ. ಏ ಪಿಂಕಿ, ಅವರೆಲ್ಲ ಹಂಗೆ ಒಟ್ಟಸ್ತಾರ, ನಡಿ ನೀವು ಒಳಗೆ ನಡಿ ಹುಡುಗಿ.
ಬೇಡ, ಏ ಹುಡುಗಿ ಹೋಗ್ಬೇಡ, ಹೋಗೋಣ ಅಂತ ಸದ್ದ ಏನ ಬೇಡಪ್ಪ ಯಪ್ಪ. ನಾ ಮತ್ತೆ ಒಳಗೆ ಬರೋದು, ನೀವು ಬಂದಿರತ್ತೆ ನಾ ಒಳಗೆ ಬರೋದು, ಮತ್ತೆ ಅವ್ರಿಬ್ರು ಆಯ್ತು ವೈನಿಗರ ಒಂದು ಏನ್ರ ಅನ್ನೋದು ನನಗೆ ಅನಸು ಒಳದಾಗಲ್ಲಪ್ಪ ಯಪ್ಪ. ನೀವೇನ್ರ ಅಂದ್ರೆ ಹೆಂಗತ್ತ ನಮ್ಮ ತಂಗಿ ಅಂತ ಹೇಗಿಸಿದ್ರ ನೀವು ಬೇಕಾದ ಅಂದ್ಕೊಂಡ್ರು ಅಟ್ಟೆ ಸುಮ್ಮನೆ ಬಂದು ಕಿಸಿದ್ರೆ ಪಾಪ ಅವ್ರಿಗರೆ ಯಾಕ ನಾ ನಿಮ್ಮ ಕಡೆದ ಅನಸು ಕಿಸಿ ಹೊಡ್ಸ್ಲೇ ಯಪ್ಪ. ಬೇಡಪ್ಪ ಯಪ್ಪ ಬೇಡ. ಯವ್ವ ಹಿಡಿ ಈ ರೊಕ್ಕ ತಗೊಂಡು ಹೋಗ್ತೀನಿ ಈಗ. ಯವ್ವ ನನ್ನ ಬಟ್ಟೆ ಚೀಲ ತಂದು ಕೊಡಿ ಯವ್ವ ಹೊರಗ. ನೋಡ್ರಿಲ್ಲ ನೋಡ್ರಿ, ಮನಿ ಹೆಣ್ಮಗಳ ಮನಸ್ಸಿಗೆ ಎಟ್ಟ ಕೆಟ್ಟ ಮಾಡ್ರಿ ನೋಡ್ರಿ ನೀವು. ಆಕಿ ನೋಡು ಅಟ್ ಕೆಟ್ಟಾಗಿ ಆ ಮಾತು ಹೇಳಕತ್ತಾ ಇಲ್ಲ. ಆಕಿಗೆ ಏನ್ರ ಕೆಟ್ಟ ಅಲ್ಲಿಕಂದ್ರ ನೀವು ಕರೆದ್ರ ಒಳಗೆ ಬರ್ಲಾರ್ದೆ ಐತೆ ಅನ್ನಕಿ. ನಿಮ್ ಹೆಂಡ್ರ ಹ್ಯಾಂಗ್ ಮಾತಾಡಿರ್ತ ತಿಳ್ಕೊತೀರೇನು ಒಂದ್ ಜರ? ಮಗಳ ಅಂತ ಪರಿ ನಿಂತು ಕಣ್ಣ ನೀರ್ ಹಾಕ್ಲಕತ್ತದ ಮನಿ ಬಾಗಿಲಿಗೆ. ಒಂದ್ ಜರ ಬಂದು ಕಿಸಿದ್ರೆ ಯಾವಾಕ್ಯಾರ ಬಂದು ಬಾರ ಒಳಗ ತಪ್ಪಾಗ್ಯದಂತ ಯಾರು ಅನ್ನವಲ್ರು. ಬಂದಿರ ನೀವೇ ಓಡಿ ಅವ್ರನ್ನ ಒಳಗೆ ಕುಂದ್ರಿಸಿ ಕಿಸಿದ್ರ ನಿಮ್ಮನ್ನ ಮತ್ತೆ ಕಡೆ ನೀ ಏನಿಲ್ಲ ಇನ್ನ. ಆಕಿನ ಚೀಲ ತೊಗೊಂಬರ್ಬೋರಿ, ಆಕಿ ಒಳಗೆ ಬರೋದೇ ಬೇಡ, ಹೋಗ್ಕಳಕಿ ಹೋರಿ. ಆಕಿನ ಚೀಲ ತಂದು ಕೊಟ್ಬಿಡ್ರಿ ಹೋಗಲಕ್ಕಿ. ಅಯ್ಯ ಯಾಕ ಇಬ್ರು ತಾಯಿ ಮಗಳು ಅಳ್ಳಕತ್ತಾರಲ್ಲ, ಅದು ಹೊರ ಬಂದಿತ್ತು. ಯಾಕಿರ್ಬೇಕು ಜಗಳಗಳ ಮಾಡಕತ್ತವ ಏನು ಯಾರಿಗೊತ್ತು.
ಯವ್ವ ಏನವ ಇದು ದಾರ್ಯಾಗ ನಿಂತ ಕೇಸಿದ್ರ ನೀನು ಮಾನ ಮರ್ಯಾದೆ ಕಳೀಲಕ್ಕ ಅಲ್ಲವ. ನೀ ಏನವ ಹೆಂಗ ಈಗ ನಮ್ಮಿಬ್ರದ್ದು ಏನು ಮಾಡಿದ್ರು ಏನು ಬಿಟ್ರು ಬಿಡಿ ಹಿಡ್ಲಾರ್ದಂಗೆ ಏನದ ಇಲ್ಲಿ ದಾರ್ಯಾಗ ಬಂದಿತ್ತು ಆಕಿನ್ ಜೊತೆ ಕೂಡ ನೀನು ಒಳ್ಳಕತ್ತಿ ನಮ್ಮ ಕಿಮ್ಮತ್ ಕಳೀಲಕ್ಕೆ ಬಂದೇನು ಬೇ ಹೊರಗೆ ನೀನು?
ಅಯ್ಯ ಯಾಕ ಯಾಕ ಭೀಮಾ ಅಳ್ಳಕತ್ತಿಯಲ್ಲ ಇವ, ಏನಾಗ್ಯದ ಈಕಿ ಅಂತವನು ಅಳ್ಳಕತ್ತಳ, ಯಾಕೆ ಏನಾಗ್ಯದ ಇವ?
ಏನ್ ನೀಲಮ್ಮಕ್ಕರ ಏನಿಲ್ಲ ಹೇಳ್ರಿ ಅಕ್ಕರ, ಏನಾಯ್ತು ಹೆಣ್ಮಕ್ಳು ಕೂಡಿ ಮನ್ಯಾಗ ಬಾಯಿ ಮಾಡ್ಯಾವ, ಅದಕ್ಕೇನದ ಬಂದಾರಿ ಹೊರಗೆ. ಏನಿಲ್ಲ ಹೇಳ್ರಿ, ನಮ್ದು ಮನಿ ಜಗಳ ನಾವೆಲ್ಲ ಬಗೆಹರಿಸ್ಕೋತೇವೆ ತಗೋರಿ.
ಅಯ್ಯಪ್ಪ, ನಿಮ್ಮ ನಿಮ್ಮ ಮನೆ ಜಗಳ ನೀವು ಬಗೆಹರಿಸ್ಕೊರಿ ಅಪ್ಪ. ಹಿಂಗೆ ದಾರೆ ಹೊಂಟಿದ್ಯಾ, ಅವ್ರೊಳಗೆ ನೋಡಿ ಕೇಸಿದ್ರೆ ಯಾಕೆ ಏನಂತ ಕೇಳಕ್ ಬಂದಿನ, ನ್ಯಾಯ ಮಾಡಕ್ ಬಂದಿನ ಅಯ್ಯಪ್ಪ ಇಲ್ಲಿ?
ನೀವು ನ್ಯಾಯ ಮಾಡಕ್ ಬಂದಿರತ್ ಹೇಳ್ರಿ, ಅದೇ ಒಂದು ಮಾತಾಡಕ್ ಬಂದು ಮತ್ತೆ 20 ಮಾತಾಡೋರಲ್ರಿ, ಅದಕ್ಕೆ ಮಾತಾಡ್ಬೇಡ್ರಿ ಅಕ್ಕ ತೇಸಿ ಅಂದಿನ್ರಿ.
ಅಯ್ಯಯ್ಯ, ಯಾಕ ಶಶಪ್ಪ, ಯಾಕೆ ಯಾರು ನಂಗೆ ಮಾತಾಡಕತ್ತಿಲ್ಲ ಹುಡುಗ? ಏನಯ್ಯಪ್ಪ, ನಾನು ಏನ್ರ ಏನು ಬಂದು ಕೇಸಿ 20 ಮಾತಾಡಿ ನಿಮ್ಮೊಳಗೆ ಅಂತ ಜಗಳ ಹಚ್ಚಿ ಕಿಚ್ಚಿ ಇಡ್ತೀನಿ. ಅಯ್ಯ, ಇದು ಚಲೋ ಆಯ್ತು ಬಿಡವ, ಯಾಕತ್ ಕೇಳಕ್ಕೂ ಹೋಗ್ಬಾರ್ದು ನಂಗೆ ಆಯ್ತು. ಅಯ್ಯ, ಏನ ಹಳ್ಳಿಯಾಗಿರ್ತೀವಿ ಅಂದ್ ಬಳಕ ಒಬ್ರಿಗೊಬ್ರು ಹೇಳೋದು ಕೇಳೋದು ಮಾಡೋದು ಇರ್ತದೆ ಅಂತೇಳಿ ಸಹಜಕ್ಕೆ ಏನದ ಬರಂಗ ಬಂದೆ ನಾನು. ನೀನ್ ನೋಡಿದ್ರೆ ಹಿಂಗತ್ತಿಲ್ಲ ಅಯ್ಯಪ್ಪ ನನಗ.
ಏ ಅಕ್ಕ ನೀಲಮ್ಮಕ್ಕ, ಏವಾ ನಮ್ದೇ ತೆದಿ ಕೆಟ್ಟ ಬಟ್ಟೆ ಆಗ್ಯದ, ಅದಕ್ಕೆ ಹಿಂಗಾಯ್ತದೆ ಸುಮ್ಮನೆ. ಮತ್ತೆ ನಾವ್ ಏನ್ರ ಮಾತಾಡತ್ತೀವಿ, ನೀವೊಂದು ಅಡ್ಬಾಯ್ ಹಾಕೋದು, ಮತ್ತೆ ಅದನ್ನ ಹೆಣ್ಮಕ್ಳು ಅದನ್ನ ಹಿಡ್ಕೊಂಡು ಕುಂದ್ರುದು ಬ್ಯಾಡ ಅಂತೇಳಿ ಅನ್ನೋ ಲೆಕ್ಕದಾಗ ಅವಂದನಕ ಏನು ತಪ್ಪು ತಿಳ್ಕೊಬೇಡವ. ಬಂದಿದ್ದೆಲ್ಲ ಸುಮ್ಮನಿದ್ರು, ಮತ್ತೊಂದು ಏನಿಲ್ಲ. ಮತ್ತೆ ಸುಮ್ಮನೆ ನಮ್ಮ ನಮ್ಮ ಜಗಳ ಏನೋ ಇವತ್ತು ಜಗಳಾಡ್ತೀವಿ, ನಾಳೆ ಕೂಡ್ತೀವಿ, ಸುಮ್ಮನೆ ನೀವು ಆಟ ಬಂದು ಕೆಟ್ಟ ಆಗ್ಬಿಡ್ರಿ ಅಂತ ಹೇಳಕತ್ತದ ಅಟ್ಟೆ.
ಅಯ್ಯ ಆಯ್ತು ತಗೋರ ಅಯ್ಯಪ್ಪ, ನಾ ಯಾಕೆ ಮಾತಾಡಕೋಲಿ ಅಯ್ಯಪ್ಪ ನಿಮ್ಮ ಮನೆ ಸಂಸಾರದಾಗ? ಏ ದುನಿಯೇ ಮಾಡ್ಕೋರಿ, ನಾ ಯಾಕೆ ಅದನ್ನೆಲ್ಲ ಕೇಳಕ್ ಹೋಲಿ, ಮಾತಾಡೋದಕ್ಕಾರ ಯಾಕೆ ಹೋಲಿ? ಏನು ಅವ್ರಿಗೆ ಕೇಳ್ತೇವ ಇಲ್ಲಿ, ನಾನು ಕೇಳಿಲ್ಲವ, ನಾ ಹೇಳ್ತೀನಿ. ಅಲ್ಲ, ಅವ್ರ ಹೆಂಡ್ರು ಅಟ್ಟೆಲ್ಲ ಮಾತಾಡ್ತಾರ ನನ್ನ ಮಗಳಿಗೆ, ಇವರಿಬ್ರು ನನ್ನ ತಂಗಿಗೆ ಯಾಕೆ ಮಾತಾಡ್ತೀರಿ ಅಂತ ಒಂದು ಮಾತು ಕೇಳದಲ್ಲ. ಹಾ, ಆಕಿ ಮನೆ ಮಗಳು ಹೌದಾ ಇಲ್ಲ? ಇವ್ರಾದ್ರ ಅವ್ರ ತವ್ರ ಮನೆಗೆ ಹೋಗಿ ಬರ್ತಾರ, ನನ್ನ ಮಗಳು ನನ್ನ ಮನೆಗೆ ಬರ್ಬಾರ್ದ? ಇವರು ಯಾಕೆ ಬರ್ತಾರ ಇಲ್ಲಿ ಈಗ? ಇದು ಈಗ ಯಾಕೆ ಬರ್ತಾರ ಇಲ್ಲಿ? ಏನು ಲೆಕ್ಕದಾಗ ಅವ್ರು ಮಾತಾಡ್ತಾರ? ಇವ್ರಿಗೆ ಏನಾಗ್ಯದವ? ಹಾ, ನಮ್ಮ ತಂಗಿಗೆ ನೀವು ಯಾಕತ್ತೀರಿ? ನೀವು ಹೋಗಿರಲ್ಲ ನಿಮ್ಮ ತವ್ರ ಮನೆಗೆ ಅತ್ತೈಸಿ ಅನ್ನಕ್ಕೆ ಬಾಯಿ ಕೊಟ್ಟನ ಇಲ್ಲ ದೇವ್ರಿ ಇವ್ರಿಗೆ? ಏನ ಬಾಯಾಗ ಏನ್ರ ಇಟ್ಕೊಂಡು ಇಟ್ಕೊಂಡು ಕೂತಾರ ಇವರು? ಯವ್ವ, ಸುಮ್ಮನೆ ಮಂದಿ ಮುಂದೆಲ್ಲ ಮಾತಾಡ್ಕೊತ ಕೂತ್ರ ಆಗುವಲ್ಲ ಹೋಗುವಲ್ಲ. ಯವ ನಾ ಹೋಗ್ತೀನಿ, ಅವು ಬಟ್ಟೆ ಏನಾರ ಇನ್ನೊಂದ್ಸಲ ಏನಾರ ನೀ ಬಂದಾಕರ ತಂದು ಕೊಡು ನನಗೆ. ನಾ ಈಗ ಹೋಗ್ತೀನಿ. ಏ ಹುಡುಗಿ ಬಾ, ಹೋಗುಂ ಬಾ. ಯವ್ವ, ಈ ರೊಕ್ಕ ತಗೋ ಹಿಡಿ, ನಾವಲ್ಲೇ, ನನಗೆ ಬೇಡ. ಏನ ತಗೋರಿ ಇವ್ ರೊಕ್ಕ ತಗೋರಿ. ಸುಮ್ಮನೆ ನಿಮ್ಮ ರೊಕ್ಕ ತಗೊಂಡು ನಾ ಏನು ಮಾಡ್ಲಪ್ಪ ಯಪ್ಪ? ನಿನ್ಗ ನಿಮ್ಗೆ ಹ್ಯಾಂಡ್ರಾರ ಮಕ್ಳಾರ ಸಂಸಾರ ಐತಿ. ನೀವು ಯಾಕೆ ನನಗೆ ಕೊಡ್ತೀರಪ್ಪ? ನಾರ ಯಾಕೆ ನಿಮ್ಮ ಕೈಲಿ ಇಸ್ಕೊಳ್ಳಿ? ನೀವೇ ನನಗೇನು 10 ದೂರಲ್ಲ 1 ದೂರಲ್ಲ, ತಗೋರಿ ನಿಮ್ಮ ರೊಕ್ಕ ತಗೋರಿ. ಯಾವ ತಗೋ ಹಿಡಿ ಕೊಡು. ಯವ್ವ ಕುರ್ ನಾರ ತಗೊಂಡು ಏನು ಮಾಡ್ಲೆ? ಕೊಡು. ಅಲ್ಲಿ ಇತ್ತಾರಲ್ಲ ಇಬ್ರು, ಅವ್ರು ಅವರೇ ಕೊಟ್ರಲ್ಲ, ಅವ್ರ ಕೈಯಾಗ ಕೊಟ್ಟು ಬಿಡು. ಅವ್ರ ಹೆಂಡ್ರ ಕೈಯಾಗ ಒಯ್ದು ಕೊಡಲ್ರಕ್ಕ. ಅವ್ರ ಹೆಂಡ್ರ ಏನ್ಯಾಕೆ ಹಾಲುಂಡ್ ಬೆಳೆ ಹರಿದಾಡ್ಕೊ ತಿರ್ಗಾಡಲ್ರಕ್ಕ. ನಾ ಏನು ಮಾಡ್ಲೇವ? ಕೊಟ್ಟು ಕೊಡ್ತೀನಿ ಅಂತ ಕೊಟ್ಟು ಕಿಸಿಗೆ ಹೋಗು. ಇನ್ನೇನು ಮಾಡೋದು? ಹಣೆ ಬರವ, ಹೆಂಗೆ ಬರ್ತಾ ಹೆಂಗೆ ಹೋಗ್ಬೇಕಲ್ಲ ಜೀವನ. ಎಣ್ಣ ಈಗ ಹಿಡಿ ತಗೋರಿ.
ಅಲ್ಲವ ತಂಗಿ, ಹೇಳಿದ್ರ ಒಂದಿಟ್ಟು ಕೇಳ್ತೇ ಇಲ್ಲ.
ಯಾಕೆ ಕೇಳೋದು ಬೇಡ, ಹೇಳೋದು ಬೇಡ. ನಡಿ, ಮತ್ತೆ ಮುಖ ನೋಡ್ಕೊಂತಿದ್ದಿ.
ಅಲ್ಲ ಅನಿತಾ, ಅನಿತಾ ನಿಂದ್ರು ಅಣ್ಣವ ಒಂದೇ ತಡೆದ್ರ ತಡಿತೇ ಇಲ್ಲ.